ನಟಿ ಮೇಘನಾ ರಾಜ್ ಅವರು ಹೊಸ ಮನೆಗೆ ಕಾಲಿಟ್ಟಿರೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಈಗ ಅವರು ತಾಯಿ ಪ್ರಮೀಳಾ ಜೋಶಾಯಿಗೋಸ್ಕರ ವಿಶೇಷ ಜನ್ಮದಿನದ ಪ್ಲಾನ್ ಮಾಡಿ ಆಚರಿಸಿದ್ದಾರೆ. ಜೋಶಾಯಿ ಅವರಿಗೆ ಆತ್ಮೀಯವಾಗಿರುವ ನಟಿಯರು ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ದಾರೆ. ತಾಯಿಯ ಬರ್ತಡೇ ದಿನವೇ ನಟಿ ಮೇಘನಾ ಅವರು ಸಿಹಿ ಸುದ್ದಿಯೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮೇಘನಾ ರಾಜ್ ಅವರು ತಾಯಿ ಪ್ರಮೀಳಾ ಜೋಶಾಯಿ ಜನ್ಮದಿನವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಇದಕ್ಕಾಗಿ ಅವರು ಚಿತ್ರರಂಗದ ಕೆಲ ಗಣ್ಯರಿಗೆ ಆಹ್ವಾನ ನೀಡಿದ್ದರು. ಭಾರತಿ ವಿಷ್ಣುವರ್ಧನ್ ಅವರು ಮನೆಗೆ ಬಂದಿದ್ದು ಮೇಘನಾ ರಾಜ್ಗೆ ತುಂಬ ಖುಷಿ ನೀಡಿದೆಯಂತೆ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಹೇಳಿಕೊಂಡಿದ್ದಾರೆ. ಮೇಘನಾ ರಾಜ್ ಅವರು ತಾಯಿ ಜನ್ಮದಿನದಲ್ಲಿ ವೆಸ್ಟರ್ನ್ ಡ್ರೆಸ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಳದಿ ಗುಲಾಬಿ ಬಣ್ಣದ ಶರ್ಟ್ ಪ್ಯಾಂಟ್ ಧರಿಸಿ ಅವರು ಮಿಂಚಿದ್ದಾರೆ. ನಟಿ ಪ್ರಿಯಾಂಕಾ ಉಪೇಂದ್ರ, ಸುಧಾರಾಣಿ, ಮಾಳವಿಕಾ, ಅಮೂಲ್ಯ, ಮಾಲಶ್ರೀ, ಆರಾಧನಾ ಸೇರಿ ಈ ಪಾರ್ಟಿಯಲ್ಲಿ ಮಹಿಳಾ ಮಣಿಗಳೇ ತುಂಬಿದ್ದರು. ಮೇಘನಾ ರಾಜ್ ಅವರು ತಾಯಿ ಜನ್ಮದಿನವನ್ನು ಬಹಳ ವಿಶೇಷವಾಗಿಸಿದ್ದಾರೆ. ಈ ಮೂಲಕ ತಾಯಿಗೆ ನೆನಪಿಡುವಂತಹ ಗಿಫ್ಟ್ ಕೊಟ್ಟಿದ್ದಾರೆ. ಇವರ ಹೊಸ ಮನೆಯಲ್ಲಿ ಜನ್ಮದಿನದ ಆಚರಣೆ ನಡೆದಿದೆ. ಇನ್ನು ಇದೇ ವೇಳೆ ಮೇಘನಾ ಅವರ ಎರಡನೇ ಮದುವೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ ಎನ್ನುವ ಮಾತು ಕೂಡ ಕೇಳಿಬರುತ್ತಿದೆ. ಮೇಘನಾ ಅವರ ತಾಯಿ ಪ್ರಮೀಳಾ ಜೋಶಾಯಿ ಅವರಿಗೆ ಮಗಳು ಒಂಟಿಯಾಗಿರುವುದನ್ನು ನೋಡಿ ತುಂಬಾನೇ ನೋವು ಮಾಡಿಕೊಂಡಿದ್ದಾರಂತೆ. ಹಾಗಾಗಿ ಎರಡನೇ ಮದುವೆ ಮಾಡಲು ನಿರ್ಧರಿಸಿದ್ದು ಈ ವಿಷಯವನ್ನು ಹಿರಿಯ ನಟಿಯರೊಂದಿಗೆ ಚರ್ಚಿಸಿದ್ದಾರೆ. ಬರುವ ವರ್ಷ ಮೇಘನಾ ಎರಡನೇ ಮದುವೆ ಆಗಲಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ. ಆದರೆ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಎಂಬುದನ್ನು ಮೇಘನಾ ಅವರೇ ತಿಳಿಸಬೇಕು. ನಿಮ್ಮ ಪ್ರಕಾರ ಮೇಘನಾ ಎರಡನೇ ಮದುವೆ ಆಗಬೇಕಾ ಬೇಡವಾ? ಕಾಮೆಂಟ್ ಮಾಡಿ ತಿಳಿಸಿ.